ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ಗೋಪಿ Kumari Creations ಚಾನಲಿಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಬಂದ್ಬಿಟ್ಟು ಈ ಥರ ಈ ಥರ ಇರೋ ಡಿಸೈನ್ನ ಅದು ಮಿಷಿನ್ ವರ್ಕ್ ಹೇಳಿದ್ದಾರೆ. ಬ್ಯಾಕು ಕ್ಲೋಸ್ ನೆಕ್ ಬರುತ್ತೆ, ಓಪನ್ ಬರುತ್ತೆ, ಫ್ರಂಟ್ ನಾರ್ಮಲ್ ಬರುತ್ತೆ. ಆ ಥರ ಡಿಸೈನ್ನ ಯಾವ ಥರ ಕಟ್ ಮಾಡಬೇಕು ಮತ್ತು ಮಿಷಿನ್ ವರ್ಕ್ ಮಾಡಬೇಕಾದ್ರೆ ಯಾವ ಥರ ಮಾರ್ಕಿಂಗ್ ಮಾಡಬೇಕು ಅನ್ನೋದನ್ನ ನೀಟಾಗಿ ತೋರಿಸ್ಕೊಡ್ತಾ ಇದ್ದೀನಿ. ಇದೇ ವಿಡಿಯೋನ ನೀವು ಸ್ಕಿಪ್ ಮಾಡದೆ ನೋಡಿದ್ರೆ ನಿಮಗೆ ನೀಟಾಗಿ ಎಕ್ಸ್ಪ್ಲೇನ್ ಆಗುತ್ತೆ. ನಾನು ಮಾತಾಡೋದು ಮಾರ್ಕ್ ಮಾಡಬೇಕಾದ್ರೆ ಸೊ ಆರ್ಮೋಲ್ ಡೌನ್ಕು ಸೊ ಇದಕ್ಕೆ ಏನಾಗುತ್ತೆ ಅಂದರೆ ಶೋಲ್ಡರ್ ಜಾಸ್ತಿ ಇಟ್ಕೋಬೇಕು ಮತ್ತು ಆರ್ಮೋಲ್ ಡೌನು ರೆಗ್ಯುಲರ್ಗಿಂತ ಜಾಸ್ತಿ ಬರುತ್ತೆ. ಯಾಕಂದರೆ ಇದು ಹಿಂಗೆ ಓಪನ್ ಆಗಲ್ಲ, ಅದರಿಂದ ಆರ್ಮೋಲ್ ಡೌನ್ ಜಾಸ್ತಿ ಬರುತ್ತೆ. ಅದನ್ನೆಲ್ಲ ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಮತ್ತು ಬ್ಯಾಕ್ ಡೀಪ್ ಎಷ್ಟು ತಗೋಬೇಕು ಅಂತ ಅದನ್ನೆಲ್ಲ ನೀವು ನೀಟಾಗಿ ಸ್ಕಿಪ್ ಮಾಡದೆ ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ, ಓಕೆನಾ? ಅದೇ ರೀತಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ನಾವು ಮಾಡೋ ಹಾಕೋ ಮಾಡೋ ವಿಡಿಯೋಗಳೆಲ್ಲ ನಿಮಗೆ ನೋಟಿಫಿಕೇಶನ್ ಆಗಿ ಬರುತ್ತೆ. ಬಂದಿರೋ ವಿಡಿಯೋ ನೋಡಿ ನಿಮಗೆ ಕಲಿಯೋಕ್ಕೆ ತುಂಬ ಅನುಕೂಲ ಆಗುತ್ತೆ. ಆ ವಿಡಿಯೋ ನೋಡ್ಬೇಕು, ಹಂಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಮುಖಾಂತರ ಬೇರೆಯವ್ರಿಗೂ ಹೆಲ್ಪ್ ಆಗಲಿ. ಅದೇ ರೀತಿ ನೀವು ವಿಡಿಯೋನ ನೋಡಬೇಕಾದ್ರೆ ನಿಮ್ಗೇನೋ ಡೌಟ್ ಬಂತು ಅಂದರೆ ನಮಗೆ ಕಾಮೆಂಟ್ ಮಾಡಿ, ಇಲ್ಲ ಸ್ಕ್ರೀನ್ ಮೇಲೆ ಕಾಣಿಸೋ ನಂಬರ್ಗೆ ವಾಟ್ಸಪ್ ಆದರೂ ಮಾಡಿ, ಆ ನಂಬರ್ಗೆ ಇಲ್ಲ ಕಾಲ್ ಮಾಡಾದರೂ ಇಲ್ಲ ಇಲ್ಲ ವಾಟ್ಸಪ್ಪಲ್ಲಿ ಟೆಕ್ಸ್ಟ್ ಮೆಸೇಜ್ ಆದರೂ ಕಳಿಸಿ, ಖಂಡಿತ ಅದ್ರ ಬಗ್ಗೆ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಅದೇ ರೀತಿ ಇವತ್ತೊಬ್ಬರು ಸಬ್ಸ್ಕ್ರೈಬ್ ಕಾಲ್ ಮಾಡಿ ಹೇಳಿದರು ಶೋಲ್ಡರ್ ಡ್ರೂಪಿಂಗ್ ಜಾಸ್ತಿ ಬರ್ತಾ ಇದೆ ಅಂತ. ಅದಕ್ಕೆ ಯಾವ ಥರ ಅಂತ ಸಿಂಪಲ್ಲಾಗಿ ಅದರಲ್ಲೇ ಡೀಪ್ ನೆಕ್ ಇದ್ದರೆ ಏಳು ಇಂಚು ಡೀಪ್ ಇದ್ದರೆ ಯಾವ ಥರ ಮಾರ್ಕ್ ಮಾಡಬೇಕು ಅನ್ನೋದನ್ನು ಸಿಂಪಲಾಗಿ ಮಾರ್ಕ್ ಮಾಡಿ ತೋರಿಸ್ತೀನಿ. ಈ ರೆಗ್ಯುಲರಾಗಿ ಆಮೇಲೆ ರೆಗ್ಯುಲರಾಗಿ ಯಾವ ಥರ ಫುಲ್ಲು ಈ ಥರ ಅದನ್ನು ಕಟ್ ಮಾಡಿ ತೋರಿಸ್ಕೊಡ್ತೀನಿ, ಓಕೆನಾ? ನಾವು ಜಾಸ್ತಿ ಮಾತಾಡಬೇಡ, ಎಷ್ಟಿದೆಯೋ ಅಷ್ಟೇ ಮಾತಾಡಿಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಇದು ನಾರ್ಮಲ್ ಸ್ಲೀವ್ಸ್ ಥರ ಇದು ನೋಡಿ, ಸ್ಲೀವ್ ಲೆಂತು ಆರ್ಮಲ್ ಡೌನು ಹಿಡಿದು ನೋಡಿಕೊಂಡೆ, ಆರ್ಮಲ್ ನೋಡ್ಕೊಂಡು ಸ್ಲೀವ್ಸ್ನ ರೆಗ್ಯುಲರ್ ಕಟ್ ಮಾಡಿದ್ದೀನಿ. ಅದು ಎಲ್ಲ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ, ಅದಕ್ಕೋಸ್ಕರ ಅದು ಸ್ಲೀವ್ಸ್ ನಾರ್ಮಲಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಅದರಲ್ಲಿ ಏನಂತಂದರೆ ನಾವು ಮಿಷಿನ್ ವರ್ಕ್ ಇದೆಯಲ್ಲ, ಅದಕ್ಕೆ ಫಸ್ಟು ವೀಲ್ ಮಾರ್ಕ್ ಹಾಕ್ಕೊತೀವಿ, ಇನ್ನೊಂದು ಕಡೆ ಗೊತ್ತಾಗಲಿ ಅಂತ ಅಷ್ಟೇ. ಇದು ಹಾಕ್ಕೊಂಡೆ ನೋಡಿ. ಇದು ಪೇಪರಲ್ಲಿ ಈ ಥರ ಡ್ರಾಯಿಂಗ್ ಮಾಡ್ಕೊತೀನಿ. ಇದು delivery date, book number, page number ಈ ಥರ ಬರ್ಕೊಂಡು ಸ್ಲೀವ್ಸಲ್ಲಿ ಬಾರ್ಡ್ರ್ ಇದೆ, ಅದಕ್ಕೋಸ್ಕರ ಒಂದು ಲೈನ್ ಮಾತ್ರ ಚಿಕ್ಕ ಕೆಳಗಡೆ ಒಂದು ಲೈನು, ಅದು ರೆಡಿ ಆದಮೇಲೆ ನಿಮ್ಗೆ ತೋರಿಸ್ತೀನಿ. ಇದು ಬ್ಯಾಕಲ್ಲಿ ಶೇಪು ಬುಕ್ಕಲ್ಲಿ ತೋರಿಸ್ತೀನಿ, ಆ ಥರ ಶೇಪ್ ಬರ್ಕೊಂಡಿದ್ದೀನಿ. ಇವಾಗ ಬ್ಯಾಕು ಕಟಿಂಗ್ ಸ್ಟಾರ್ಟ್ ಮಾಡೋಣ. ಇದು ಎಲ್ಲರಿಗೂ ಗೊತ್ತು, ಒಂದು ಲೈನ್ ಮಾರ್ಕ್ ಇದೆ, ಅದು ಕೆಳಗಡೆ ಮಾರ್ಜಿನ್ಗೆ ಹೋಗುತ್ತೆ ಅದು. ಇದು ನಾವು ಹೊಲ್ದಿರಲ್ಲ, ಬೇರೆ ಕಡೆಯಿಂದ ಹೊಲ್ಸ್ಕೊಂಡ್ಬಂದಿದ್ದಾರೆ, ಪರವಾಗಿಲ್ಲ.
Blouse length fourteen ಇದೆ, back deep ten and half ಇದೆ. ಸೇಮ್ ಫೋರ್ಟೀನ್ಗೆ ಒಂದು ಲೈನು. ಆರ್ಮಲ್ ಡೌನ್ ಡೌನ್ ಇದಕ್ಕೆ ಸಿಕ್ಸ್ ಆ್ಯಂಡ್ ಹಾಫ್ ಮಾಡೋಣ. ಬ್ಯಾಕ್ ಡೀಪ್ ಎಷ್ಟಿದೆಯೋ ಅಷ್ಟು ಮಾಡ್ಕೊಂಡಿದ್ದೀನಿ. ಸಿಕ್ಸ್ ಆರೂವರೆ ಆರೂವರೆ ಮಾಡ್ಕೊಂಡಿದ್ದೀನಿ. ಇದು blouse ಉದ್ದ ಹಾಕಿದ್ದೀನಿ. ಇದು ಹಾರ್ಮೋಲ್ ಡೌನ್, ಇದು ಕಂಕ್ಲ್ ಕೆಳಗಡೆ ಬರುತ್ತಲ್ಲ ಅದು. ಇದು ಬ್ಯಾಕ್ ನೆಕ್ ಎಷ್ಟು ಬೇಕು ಅಂತ, ಇದು ನಮ್ಮದು ಶೋಲ್ಡ್ರ್ ಎಷ್ಟಿದೆಯೋ ಅಷ್ಟಿದು. ಇದು ಮಾರ್ಕ್ ಇಷ್ಟಾದಮೇಲೆ ವೇಸ್ಟ್ ಮೆಜರ್ಮೆಂಟ್ ನೋಡ್ಕೊಳ್ಳಿ. ವೇಸ್ಟು ತರ್ಟಿ ಫೋರ್ ಇದೆ. ತರ್ಟಿ ಫೋರ್ ಅಂದರೆ ಎಂಟೂವರೆ ಬರುತ್ತೆ. ಎಂಟೂವರೆಗೆ ಇದರ ಇದಕ್ಕೆ ಇದು ಡಾಟ್ ಮಾರ್ಜಿನ್ಗೆ. ಇವಾಗ ಚೆಸ್ಟ್ ಮೆಜರ್ಮೆಂಟ್ ಯಾವ ಥರ ತೊಗೊಳ್ಳೋದಂತ, ಅಳತೆ ಬ್ಲೌಸಲ್ಲಿ ಡೀಪ್ ನೆಕ್ ಇದೆ, ನಾವು ಸೊ ಕ್ಲೋಸ್ ನೆಕ್ ಬರಬೇಕು, ಅದಕ್ಕೋಸ್ಕರ ಯಾವ ಥರ ಅಂತ ತೋರಿಸ್ಕೊಡ್ತೀನಿ ನೋಡಿ. ಈ ಥರ ನಾರ್ಮಲಾಗಿ ಇಟ್ಕೊಂಡು ಎಷ್ಟು ಟ್ವೆಂಟಿ ಬಂದಿದೆ. ಟ್ವೆಂಟಿ ಅಂದರೆ ಇಪ್ಪತ್ತು, ಇಪ್ಪತ್ತೊಂದರೆ ಹತ್ತು, ಇದು ಮೂರುವರೆ. ಇದು ಭುಜದ ಅಳತೆ ಬಂದ್ಬಿಟ್ಟು ಇವ್ರಿಗೆ ಫಿಫ್ಟೀನ್ ಆ್ಯಂಡ್ ಹಾಫ್ ಇಡೋಣ. ಫಿಫ್ಟೀನ್ ಆ್ಯಂಡ್ ಹಾಫು ಇದು ಬಂದ್ಬಿಟ್ಟು ನಾಲ್ಕು ಇಡೋಣ. ಇಲ್ಲಿ ಎರಡೂವರೆ, ಮತ್ತು ಒಂದು ಸ್ಕೇಲ್ ಅಷ್ಟು ಮಾರ್ಜಿನ್ನು ಎರಡು ಕಡೆ, ಈ ಕಡೆ ಒಂದು ಕಡೆ ಮಾತ್ರ ಹೊರಗೆ ಬರುತ್ತೆ, ಅದಕ್ಕೋಸ್ಕರ. ಮತ್ತು ಇದೆಷ್ಟು ಯಾವಾಗೂ ಅಷ್ಟೇ ಶೋಲ್ಡರು ಕ್ರಾಸ್ ಬಂದಾಗ, ಹಾಂ ಈ ಥರ ಕ್ಲೋಸ್ ನೆಕ್ ಬಂದಾಗ ಸ್ವಲ್ಪ ಕ್ರಾಸ್ ಆಗಿ ಮಾಡಬೇಕು, ಯಾಕಂದರೆ ಇಲ್ಲಿ ಎತ್ಕೊಂಡ್ಬಿಡುತ್ತೆ, ಅದು ಫಿನಿಶಿಂಗ್ ಸರಿ ಬರಲ್ಲ, ಅದಕ್ಕೋಸ್ಕರ. ಇದು ಮಾಮೂಲು ಆರ್ಮಲ್ ಡೌನು, ಇದು ನೆಕ್ ಲೈನ, ಇದು ಆರ್ಮಲ್. ಹಿಂಗೆ ರೌಂಡಾಗಿ ಮಾರ್ಕ್ ಮಾಡ್ಕೊಳ್ಳಿ. ಇವಾಗ ಇನ್ನೊಂದು ಸರಿ ಚೆಕ್ ಮಾಡ್ಕೊಳ್ಳಿ. ಲೆಂತ್ ಕರೆಕ್ಟಾಗಿದೆ, ಡೀಪ್ ಕರೆಕ್ಟಾಗಿದೆ, ಇದು ಟೂ ಆ್ಯಂಡ್ ಹಾಫ್ ಕರೆಕ್ಟಾಗಿದೆ, ಹಾಂ ಸರಿ ಇದೆ, ಟೆನ್ ಇದೆ ವೇಸ್ಟು. ಓಕೆ, ಇವಾಗ ಕತ್ರಿ ತಗೊಳ್ಳಿ.
ನೋಡಿ, ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಆರ್ಮೋಲ್ ಡೌನ್ನ ಚೆಕ್ ಮಾಡ್ಕೊಳ್ಳೋಣ, ಆರ್ಮೋಲ್ ಡೌನ್ ಕರೆಕ್ಟಾಗಿದೆಯಾ ಇಲ್ವಾ ಅಂತ. ಒಂದು ಸ್ವಲ್ಪ ತೆಗಿಬೇಕು. ಆರ್ಮೋಲ್ ಈ ಥರ ಇದಕ್ಕೆಲ್ಲ ಸೆವೆನ್ ಆಲ್ಮೋಸ್ಟ್ ಬರುತ್ತೆ. ಹ್ಞೂ ಏಯ್ಟೀನ್ ಕರೆಕ್ಟಾಗಿ ಬರ್ತಾಯಿದೆ. ಇವಾಗ ಫ್ರಂಟ್ ಟೀಮ್ ಏರಿಯಾನ ಯೂಸ್ ಮಾಡ್ಕೊಳ್ಳಿ, ನೀಟಾಗಿ ಫಿನಿಶಿಂಗ್ ಬರುತ್ತೆ. ಅದಾದಮೇಲೆ ಹಿಂಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಚೆಸ್ಟ್ ಮೆಜರ್ಮೆಂಟ್ ಇದು ಮೇಲ್ಗಡೆ ಫಸ್ಟ್ ಹುಕ್ಸಿಂದ ಹಿಡಿದು ಇಲ್ಲಿವರೆಗೂ ನೋಡಿ ಟೆನ್ ಬರ್ತಾಯಿದೆ. ಇನ್ನೊಂದು ಕಡೆನೂ ಒಂದ್ಸರಿ ಚೆಕ್ ಮಾಡಿ, ಒಂದು ಲೆಫ್ಟ್ ರೈಟು ಸ್ವಲ್ಪ ಡಿಫ್ರೆನ್ಸ್ ಬರುತ್ತೆ ಒಂದೊಂದ್ಸಲಿ. ಆಲ್ಮೋಸ್ಟ್ ಕರೆಕ್ಟಾಗಿದೆ. ಹತ್ತುವರೆ. ಮತ್ತು ಫ್ರಂಟು ಹುಕ್ಸ್ ಬರುತ್ತಲ್ಲ, ಆ ಕಡೆ ಎತ್ಕೊಂಡು ಈ ಶೋಲ್ಡರಿಂದ ಶೋಲ್ಡರ್ ಕರೆಕ್ಟಾಗಿ ಇಟ್ಕೊಂಡು ಮಾರ್ಕ್ ಮಾಡ್ಕೊಳ್ಳಿ. ನಾವು ವರ್ಕ್ ಮಾಡಬೇಕು, ಅದಕ್ಕೋಸ್ಕರ ನೆಕ್ಕಿಗಳೇನು ಕಟ್ ಮಾಡೋದು ಬೇಡ, ಇದು ಮಾಮೂಲಿಯಾಗಿ ಕಟ್ ಮಾಡೋಣ. ಯಾಕಂದರೆ ಹೊಲಿಬೇಕಾದ್ರೆ ಮತ್ತೆ ನೆಕ್ಕಿಗಳು ಕಟ್ ಮಾಡಿಬಿಟ್ರೆ ಅದು ಸೇಮ್ ಸರಿಯಾಗಿ ಬರಲ್ಲ. ಅದಕ್ಕೆ ಮಾತ್ರ ಮಾರ್ಕ್ ಮಾತ್ರ ಮಾಡ್ಕೊಳ್ಳೋಣ ಅಷ್ಟೇ. ಮತ್ತು ಇದು as it is same cut ಮಾಡ್ಕೊಳ್ಳೋಣ. ಇದಿಷ್ಟಾಯಿತು. ಇವಾಗ ಡಾಟ್ ಮಾರ್ಜಿನ್ ಯಾವ ಥರ ಕಟ್ ಮಾಡಬೇಕು, ಇವಾಗ ರೆಗ್ಯುಲರಾಗಿ ಇಲ್ಲಿ ಮಾರ್ಕ್ ಮಾಡ್ಕೊಂಡು ಇಲ್ಲಿ ಮಾರ್ಕ್ ಮಾಡ್ಕೊಂಡು ಮಾಡ್ತೀವಿ, ಅದು ಎಲ್ಲ ನಮಗೂ ಗೊತ್ತಿದೆ. ಇವಾಗ ನೋಡಿ ಅಳತೆ blouse ಕೊಟ್ಟಿದ್ದಾರೆ ನೋಡಿ, ಇದರಲ್ಲಿ ಟೇಪ್ ಹಾಕಿ ನೋಡ್ಕೊಳ್ಳೋಣ.
ಎಷ್ಟು ಲೆವೆನ್ನು ಫೋರ್ಟೀನ್ ಆ್ಯಂಡ್ ಹಾಫ್ ಇದೆ. ಲೆವೆನ್ನು ಇದೇ ಸೇಮ್ ಇಲ್ಲಿ ಬರುತ್ತೆ. ಆಮೇಲೆ ಚೆಸ್ಟ್ ಮೆಜರ್ಮೆಂಟ್ ಇದರಲ್ಲಿ ಆ ಲೆವೆನ್ಗೆ ಹತ್ರ ಎಷ್ಟು ಬರುತ್ತೆ, ಟೆನ್ ಆ್ಯಂಡ್ ಹಾಫ್ ಬರುತ್ತೆ. ಟೆನ್ ಆ್ಯಂಡ್ ಹಾಫ್ ಅಂದರೆ ಲೆವೆನ್ನು, ಅರ್ಧ ಇಂಚು ಮಾರ್ಜಿನ್ಗಳಿಗೆಲ್ಲ ಬೇಕಾಗುತ್ತೆ. ಅರ್ಧ ಇಂಚು ಉಕ್ಸ್ ಪಟ್ಟಿಯಲ್ಲಿ ಕಾಲು ಇಂಚು, ಮತ್ತು ಡಾಟ್ಗಳೆಲ್ಲ ಮಾಡಿದಾಗ ಅದರಲ್ಲಿ ಕಾಲು ಇಂಚು ಇಲ್ಲಿ ಶಿಂಕ್ ಆಗುತ್ತೆ. ಅದಕ್ಕೋಸ್ಕರ ಏನು ಮಾಡ್ತಾ ಇದೀವಿ, ಅರ್ಧ ಇಂಚು ಜಾಸ್ತಿ ಮಾಡ್ತೀವಿ. ಇದರಲ್ಲಿ ಕಾಲು ಇಂಚು, ಇಲ್ಲಿ ಡಾಟ್ಗಳಲ್ಲಿ ಕಾಲು ಇಂಚು ಹೋಗ್ಬಿಡುತ್ತೆ, ಅದು ಮಾರ್ ಶಿಂಕ್ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಹ್ಞೂ ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಬುಕ್ಕಲ್ಲಿರೋ ಥರ ಇದಕ್ಕೆ ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ನಾಲ್ಕು ನಾಲ್ಕು ಇಟ್ಕೊಂಡು ಈ ಥರ ಮಾರ್ಕ್ ಮಾಡ್ಕೋಬೇಕು. ಅದಾದಮೇಲೆ ಇದನ್ನು ಹತ್ರ ಆಗ್ಬಿಡ್ತದೆ ನೋಡಿ. ಈ ಥರ ಮೇನದ್ದು ಬತ್ತಿ ಇದು ಇದು ಇದರಲ್ಲಿ ಯೂಸ್ ಮಾಡೋದ್ರಿಂದ ನಮ್ಗೆ ಎಷ್ಟು ಬೆನಿಫಿಟ್ ಇದೆಯೋ, ಮಾರ್ಕಿಂಗ್ ಎಲ್ಲ ಅಲ್ಸೋಗ್ಬಿಡುತ್ತೆ. ಇದು ವೀಲ್ ಮಾರ್ಕ್ ಹಾಕಿ ತೋರಿಸ್ತೀನಿ ಯಾವ ಥರ ಬಂದಿದೆ ಅಂತ. ಆಮೇಲೆ ಇದು ನಾರ್ಮಲಾಗಿ ರಫು ಇದು ಮಾಡ್ಕೊಂಡಿದ್ದೀನಿ ನಾವು, ಯಾಕಂದರೆ ಫ್ರಂಟ್ ರೆಡಿ ಮಾಡಬೇಕಲ್ಲ, ಅದಕ್ಕೋಸ್ಕರ ರಫ್ ಸ್ಕೆಚ್ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ನೆಕ್ ಡೀಪು, ಅದಾದಮೇಲೆ ಡಾಟ್ ಲೆಂತು ಲೆವೆನ್ನು ಫಿಫ್ಟೀನು, ಮತ್ತು ಈ ಡಿಸ್ಟೆನ್ಸ್ ಎಲ್ಲ ಅಳತೆ ಬ್ಲೌಸಲ್ಲಿ ನೋಡ್ಕೊಳ್ಳಿ, ಯಾಕಂದರೆ ಅಳತೆ ಬ್ಲೌಸ್ ಇದೆಯಲ್ಲ ನಮ್ಮ ಹತ್ರ.
ಮತ್ತು ಇದು ಈ ಅಳತೆ ಡಾಟ್ ಇಲ್ಲ, ಬಟ್ ನಾವು ಈ ಅಳತೆ ಮಾತ್ರ ತೊಗೋಬೇಕು. ಫಿಟ್ಟಿಂಗು ಕಟಿಂಗು ಎಲ್ಲ ನಮ್ಮ ಸ್ಟೈಲಲ್ಲೇ ಮಾಡಬೇಕು. ಯಾಕಂದರೆ ನಮ್ಮಂತೆ ಬಂದಮೇಲೆ ಎಲ್ಲರೂ ಮಾಡ್ದಂಗೆ ನಾವು ಮಾಡಬಾರ್ದು. ನಮ್ಮ ನಮ್ಮದು ರೆಗ್ಯುಲರಾಗಿ ಏನು ಫಾರ್ಮಾಲಿಟಿ ಇರುತ್ತೋ, ಮೆಜ ಅಳತೆ blouse ಇರಲಿ, ಮೆಜರ್ಮೆಂಟು ಬಾಡಿ ಮೆಜರ್ಮೆಂಟ್ ತೊಗೊಳ್ಳಿ, ನಮ್ಮದು ಒಂದು ಫಾರ್ಮಾಟ್ಸ್ ಇರುತ್ತೆ, ಅದ್ರ ಪ್ರಕಾರನೇ ನಾವು ಮಾಡಬೇಕು. ಆವಾಗೇ ನಮ್ಮದೇ ಅಂತ ಬ್ರ್ಯಾಂಡ್ ಗೊತ್ತಾಗೋದು. ಇಲ್ಲಾಂದರೆ ಎಲ್ಲರೂ ಮಾಡ್ದಂಗೆ ನಾವು ಮಾಡಬೇಕಾಗುತ್ತೆ. ಅದಕ್ಕೋಸ್ಕರ ನೋಡಿ ಲೆವೆನ್ ಕರೆಕ್ಟಾಗಿದೆ. ಕಾಲು ಇಂಚಲ್ಲಿ ಹೋಗುತ್ತೆ, ಕಾಲು ಇಂಚು ಡಾಟ್ಗಳು ಹಿಡಿದಾಗ ಹೋಗುತ್ತೆ. ಅದಕ್ಕೋಸ್ಕರ ಇವಾಗ ಪರ್ಫೆಕ್ಟಾಗಿದೆ. ಇಲ್ಲಿ ಈ ಲೆಂತ್ ಕರೆಕ್ಟಾಗಿದೆ, ಈ ಲೆಂತ್ ವಿಡ್ತ್ ಕರೆಕ್ಟಾಗಿದೆ, ಈ ಉಕ್ಸ್ ಪಟ್ಟಿಯಿಂದ ಆರ್ಮಲ್ ಕರೆಕ್ಟಾಗಿದೆ ಅಂದರೆ ಚೆನ್ನಾಗಿದೆ, ಕರೆಕ್ಟಾಗಿದೆ. ಇವಾಗ ಕಟ್ ಮಾಡಿ ಕ್ರಾಸಾಗಿ ಈ ಥರ ಕ್ಲೋಸ್ ನೆಕ್ಗೆ ಸ್ವಲ್ಪ ಫ್ರಂಟ್ ಶೇಪು ಸ್ವಲ್ಪ ಜಾಸ್ತಿ ಬರುತ್ತೆ, ಒಂದು ಮುಕ್ಕಾಲು ಇಂಚಷ್ಟು. ರೆಗ್ಯುಲರಾಗಿ ಅರ್ಧ ಇಂಚ್ ಬರುತ್ತೆ, ಇದಕ್ಕೊಂದು ಮುಕ್ಕಾಲು ಇಂಚ್ ಬರುತ್ತೆ. ಇಷ್ಟಾಯಿತು. ಇದಕ್ಕೆ ಈ ಡಾಟ್ಗೆ ಈ ಡಾಟ್ಗೆ ಸೇರಿಸ್ದಂಗೆ ಇಲ್ಲಿ ಸೈಡ್ ಡಾಟು, ಅದಾದಮೇಲೆ ಬೆಲ್ಟ್. ಫಸ್ಟು ಸ್ಲೀವ್ಸು, ಅದಾದಮೇಲೆ ಬ್ಯಾಕು, ಅದಾದಮೇಲೆ ಫ್ರಂಟು, ಒನ್ ಬೈ ಒನ್ ಹಂಗೆ ಕಂಟಿನ್ಯೂ ಮಾಡಬೇಕು. ಯಾಕಂದರೆ ಅಲ್ಲಿಂದನೇ ಸ್ಟಾರ್ಟಿಂಗ್ ತೊಗೋಬೇಕು. ಅದಕ್ಕೆ ವೇಸ್ಟ್ ತರ್ಟಿ ಫೋರ್ ಇದೆ, ತರ್ಟಿ ಫೋರ್ ಎಂಟೂವರೆ, ಎಂಟೂವರೆ ನಾ ಅರ್ಧ ಕಾಲು ಭಾಗ ನಾಲ್ಕು ಕಾಲು, ಆಮೇಲೆ ಇಲ್ಲಿ ಮಾರ್ಜಿನ್ ಎರಡು ಇಂಚು ಸೈಡ್ಗೆ ಹೋಗುತ್ತಲ್ಲ ಅದು. ಇದು ನಮ್ಮ ಸ್ಟೈಲು. ಅದೇ ನಮ್ಮ ಸ್ಟೈಲಲ್ಲಿ ಬೆಲ್ಟು ಸ್ಟ್ಯಾಂಡರ್ಡ್ ಮೂರುವರೆ, ಇಲ್ಲಿ ಎರಡೂವರೆ, ಇಲ್ಲಿ ಮೂರುವರೆ ಸ್ಟ್ಯಾಂಡರ್ಡಾಗಿ ತೊಗೊಳ್ಳೋಣ. ಆಮೇಲೆ ಜಾಸ್ತಿ ಆಯಿತು ಅಂದರೆ ಸೈಡಲ್ಲಿ ಸ್ವಲ್ಪ ಬ್ಯಾ ಬೆಲ್ಟ್ನ ಸ್ವಲ್ಪ ಚಿಕ್ಕದು ಮಾಡ್ಕೊಳ್ಳೋಣ. ಯಾವತ್ತೂ ಅಷ್ಟೇ ನಾವು ಸ್ಟ್ಯಾಂಡರ್ಡ್ ಲೆಂತು ಈ ಥರ ತೊಗೊತೀವಿ. ಆಮೇಲೆ ಸೈಡಲ್ಲಿ ಸ್ವಲ್ಪ ಜಾಸ್ತಿ ಬಂತು ಅಂದರೆ ಬೆಲ್ಟ್ನ ಸ್ವಲ್ಪ ಚಿಕ್ಕದು ಮಾಡ್ಕೊತೀವಿ. ಅದು ಮೂರುವರೆ ಇದೆ, ಸೈಡಲ್ಲಿ ನೋಡೋಣ. ಮೋಸ್ಟ್ಲಿ ಹಂಡ್ರೆಡ್ ಪರ್ಸೆಂಟ್ ಜಾಸ್ತಿ ಬರುತ್ತೆ ನೋಡಿ, ಯಾಕಂದರೆ ಕ್ಲೋಸ್ ನೆಕ್ಕಲ್ಲ, ಅದರಿಂದ ಏನು ಮಾಡ್ತೀವಿ ಅಂದರೆ ಆರ್ಮಲ್ ಡೌನು ಜಾಸ್ತಿ ಡೌನ್ ಮಾಡ್ತೀವಿ. ಆವಾಗ ಫ್ರಂಟ್ ಶೇಪು ಅಷ್ಟು ಡೌನ್ ತೆಗಿಯೋಕ್ಕಾಗಲ್ಲ ಶಾರ್ಪಾಗಿ. ಅದಕ್ಕೋಸ್ಕರ ಏನು ಮಾಡ್ತೀವಿ ಅಂದರೆ ಅದು ಜಾಸ್ತಿ ಬಂದೇ ಬರುತ್ತೆ. ಇವಾಗ ಎಷ್ಟು ಬರುತ್ತೆ ನೋಡೋಣ. ಮೂರು ಒಂದು ಪಾಯಿಂಟ್ ಬರುತ್ತೆ. ಇಲ್ಲಿ ನೋಡಿ ಹಂಗೂ ಜಾಸ್ತಿ ಬರುತ್ತೆ. ಸ್ವಲ್ಪ ಶೇಪ್ ತೆಗೆದ್ಬಿಟ್ಟು ಸೈಡ್ ಡಾಟ್ ಕೊಟ್ಬಿಟ್ರೆ ಕರೆಕ್ಟಾಗಿ ಬರುತ್ತೆ.
ನೋಡಿ, ಇಷ್ಟು ಶೇಪ್ ತೆಗೆದ್ವಿ. ಮಿಕ್ಕಿರೋದು ಒಂದು ಅರ್ಧ ಇಂಚು ಸ್ವಲ್ಪ ಡಾಟ್ ಹಿಡಿದ್ರೆ ನಮಗೆ ಇಲ್ಲಿ ಲೂಸು ಬರುತ್ತೆ, ಪ್ಲಸ್ ಫಿಟ್ಟಿಂಗು ಕರೆಕ್ಟಾಗಿ ಬರುತ್ತೆ. ಇದು ಇಷ್ಟಾದಮೇಲೆ ನಿಮಗೆ ಎಲ್ಲ ವಿಡಿಯೋ ತೋರಿಸ್ ಎಲ್ಲದರಲ್ಲಿ ಎಲ್ಲ ವಿಡಿಯೋ ಎಲ್ಲ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ಡಾಟು ಬೆಲ್ಟ್ ರೆಡಿ ಕಟ್ ಮಾಡಿರ್ತೀವಿ, ಎಲ್ಲ ಕಡೆ ರೆಡಿ ರೆಡಿ ಮಾರ್ಕ್ ಮಾಡ್ಕೊಂಡು ಬಂದಿರ್ತೀವಿ. ಇವಾಗ ಬೆಲ್ಟ್ನ ಅಡ್ಜಸ್ಟ್ ಮಾಡಿಕೊಂಡು ನೋಡಿ ಅದೆಷ್ಟು ಬರುತ್ತೋ ಅಷ್ಟು ಇಟ್ಕೊಂಡು ಡಾಟ್ನ ಹಿಡಿ ಹಿಡಿಯೋದಷ್ಟೆ. ಡಾಟ್ ಮಾರ್ಜಿನ್ ಸೆಂಟ್ರ್ ಡಾಟು ಸ್ವಲ್ಪ ದೊಡ್ಡದು ಬರುತ್ತಲ್ಲ, ಅದು ಬೆಲ್ಟ್ ಮೇಲೆ ಡಿಪೆಂಡ್ ಮಾಡಿಕೊಂಡು ಮಾರ್ಕ್ ಮಾಡ್ಕೊಂಡು ನೋಡಿ. ಇಲ್ಲಿಗೆ ಇಲ್ಲಿಗೆ ಮಾರ್ಕ್ ಮಾಡಿದೆ ಬೆಲ್ಟ್ ಸೈಜ್ ಕರೆಕ್ಟಾಗಿ ಬರ್ತದೆ. ಇಲ್ಲಿ ಇಲ್ಲಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಮಾರ್ಕ್ ಮಾಡ್ಕೊಂಡ್ಮೇಲೆ ಡಾಟ್ ಮಾರ್ಜಿನ್ ನೋಡಿದೆ. ಆಮೇಲೆ ಸೈಡ್ ಡಾಟ್ಗಳೆಲ್ಲ ಚಟ್ಕ ಹೊಡ್ಕೊಂಡೆ, ಈ ಡಾಟು ಚಟ್ಕ ಹೊಡ್ಕೊಂಡೆ. ಅದಾದಮೇಲೆ ವೀಲ್ ಮಾರ್ಕ್ ತೊಗೊಂಡು ವೀಲ್ ಮಾರ್ಕ್ ಮಾಡಿಕೊಂಡೆ. ಇವಾಗ ಬ್ಯಾಕ್ ತೊಗೊತಾ ಇದ್ದೀನಿ. ಬ್ಯಾಕು ಸೇಮ್ ಅಷ್ಟೇ, ಮತ್ತು ಈ ಶೇಪು ಅಷ್ಟೇ, ಇದು ಮತ್ತು ಇದು ಅಷ್ಟೇ. ನೋಡಿ ಎಷ್ಟು ನೀಟಾಗಿದೆಯಾ. ಇಲ್ಲಿ ಹೆಂಗೆ ಬಂದಿದೆ, ಇದು ಚಂದ್ರಾಕಾರ ಬಂದಿದೆ, ಇದು ಇಲ್ಲಿ ಬಂದಿದೆ. ನೋಡಿ ಇಲ್ಲಿ ಇದು ಸ್ವಲ್ಪ ದೊಡ್ಡದು ವರ್ಕ್ ಬರುತ್ತೆ, ಅದಕ್ಕೋಸ್ಕರ ಇಲ್ಲಿ ಇಷ್ಟು ಬರೋಷ್ಟರಲ್ಲಿ ಇಲ್ಲಿಗೆ ಹೋಗ್ಬಿಡುತ್ತೆ. ಇಲ್ಲಿ ಕಟಿಂಗ್ ಇಲ್ಲಿ ಮಾಡಿದ್ರೆ ಇದು ಈ ಥರ ಇಲ್ಲಿ ಪೈಪಿಂಗ್ ಮಾಡ್ಕೊಂಡ್ಬಿಡ್ತೀನಿ, ಮತ್ತು ಇಲ್ಲಿ ಚಿಕ್ಕದಾಗಿ ವರ್ಕ್ ಬರುತ್ತೆ. ಇವಾಗ ನೋಡಿ ಸೇಮ್ ಬಂದಿದೆ. ಇವಾಗ ಇದನ್ನ ಇಟ್ಕೊಂಡು ಒರಿಜಿನಲ್ ಬಟ್ಟೆ ಕೊಟ್ಟಿರ್ತಾರಲ್ಲ ಕಸ್ಟಮರು, ಆ ಬ ಆ ಬಟ್ಟೆನ ಯಾವ ಥರ ಮಾರ್ಕ್ ಮಾಡೋದಂತ ತೋರಿಸ್ಕೊಡ್ತೀನಿ. ಹ್ಞೂ ಇದು ನೋಡಿ ಈ ಥರ ಎಕ್ಸ್ಟ್ರಾ ಬಂದಿರುತ್ತೆ, ಅದನ್ನೆಲ್ಲ ಕಟ್ ಮಾಡಿಬಿಡ್ತೀನಿ. ಒಂದ್ಸಲಿ ಲೈ ಲೈಟಾಗಿ ರಿಂಕಲ್ಸ್ ಇರುತ್ತೆ, ಅದನ್ನು ಐ ಐರನ್ ಮಾಡಿಕೊಂಡೆ. ಮತ್ತೆ ಒಂದು ಸ್ವಲ್ಪ ಡೌನ್ ಮಾಡಿದೆ. ಬಟ್ಟೆ ಎಲ್ಲ ನೀಟಾಗಿ ಪ್ರತಿಯೊಂದನ್ನು ಐರನ್ ಮಾಡ್ಕೊತೀನಿ.
ಅದಾದಮೇಲೆ ಹಿಂಗೆ ಫೋಲ್ಡ್ ಮಾಡಿಕೊಂಡು ಸ್ಲೀವ್ಸ್ನ ಮಾರ್ಕ್ ಮಾಡ್ಕೊತೀನಿ ಫಸ್ಟು. ನೋಡಿ, ಸ್ಲೀವ್ಸ್ ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಈ ಥರ ಓಪನ್ ಮಾಡ್ತೀನಿ. ಈ ಥರ ಸ್ಕೇಲ್ ಇಟ್ಕೊಂಡು ಆ ಕಡೆ ಒಂದು ಲೈನು, ಈ ಥರ ಮಾರ್ಕ್ ಮಾಡಿಕೊಂಡು ಸ್ಲೀವ್ಸ್ನ ಈ ಕಡೆ ಇಟ್ಕೊತೀನಿ. ಇವಾಗ ಇಲ್ಲೊಂದು ಲೈನು, ಈ ಕಡೆ ಸೈಡ್ಗೆ ಒಂದು ಲೈನು, ಮತ್ತು ಕೆಳಗಡೆ ಸೇಮ್ ಆ್ಯಸ್ it is ಎಡ್ಜಲ್ಲಿ ಒಂದು ಲೈನು, ಮತ್ತು ಇಲ್ಲಿ ಸ್ಲೀವ್ಸ್ ಎಲ್ಲಿವರೆಗೂ ಬರುತ್ತೋ ಅಲ್ಲಿವರೆಗೂ ಹಿಂಗೆ ಈ ಥರ ಏನಕ್ಕೆ ಮಾಡಿ ಮಾಡ್ತೀವಿ. ಕೆಳಗಡೆ ಇದ್ರೆ ಒಂದು ಲೈನ್ ಹಾಕ್ತಾರೆ, ಚಿಕ್ಕ ಚಿಕ್ಕದು ಅಲ್ಲಿ ಬುಟ್ಟಗಳು ಹಾಕ್ತಾರೆ. ಎಲ್ಲಿವರೆಗೂ ಹಾಕಬೇಕು ಅಂತ ಈ ಥರ ಮಾರ್ಕ್ ಮಾಡೋದು. ಇದು ವರ್ಕ್ ಆದಮೇಲೆ ತೋರಿಸ್ಕೊಡ್ತೀನಿ ಯಾವ ಥರ ಬಂದಿದೆ, ಯಾವ ಥರ ಫಿಟ್ಟಿಂಗ್ ಕಟಿಂಗ್ ಮಾಡಿದ್ದೀನಿ, ಯಾವ ಥರ ಸ್ಟಿಚಿಂಗು ಫಿನಿಶಿಂಗ್ ಎಲ್ಲನೂ ನಿಮಗೆ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತಾ ತೋರಿಸ್ಕೊಡ್ತೀನಿ, ಓಕೆನಾ? ನೋಡಿ, ಈ ಥರ ಇಲ್ಲಿ ಒಂದು ಲೈನ್ ಬರುತ್ತೆ, ಅಲ್ಲಿ ಬುಟ್ಟ ಬರುತ್ತೆ. ಇವಾಗ ಬ್ಯಾಕು ಬ್ಯಾಕ್ ಎಲ್ಲಿದೆ ಕರೆಕ್ಟಾಗಿ ಲೆವೆಲ್ಲಾಗಿ ಇಟ್ಕೋಬೇಕು, ಇಲ್ಲಾಂದರೆ ಪ್ರಾಬ್ಲಮ್ ಆಗುತ್ತೆ. ಅದಾದಮೇಲೆ ಸ್ಕೇಲ್ ತಗೊಳ್ಳಿ. ಸ್ಕೇಲ್ ತಗೊಂಡು ಕೆಳಗಡೆ ಎಡ್ಜಲ್ಲಿ ಒಂದು ಲೈನು, ಆಮೇಲೆ ಸೈಡಲ್ಲಿ ಒಂದು ಲೈನು, ಆಮೇಲೆ ನೆಕ್ಕಿಂದ ಅಲ್ಲಿವರೆಗೂ ಹೋಗ್ಬೇಕಲ್ಲ ಹಾರ್ಮಲ್ವರೆಗೂ, ಅಲ್ಲಿ ಒಂದು ಲೈನು, ಅದಾದಮೇಲೆ ಇಲ್ಲಿ ಹಿಂಗೆ, ಅದಾದಮೇಲೆ ಇಲ್ಲೊಂದು ಲೈನು, ಇಲ್ಲಿ ಮಾರ್ಜಿನ್ಗೆ, ಅದಾದಮೇಲೆ ಇಲ್ಲಿ ಎಲ್ಲ ಕಡೆ ಮಾರ್ಕ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ಲೈಟಾಗಿ ಮಾರ್ಕಿಂಗ್ ಕಾಣಿಸ್ತಾ ಇರುತ್ತೆ. ಮಾರ್ಕ್ ಮೇಲೆ ಈ ಮೇಣದ ಬತ್ತಿ ಇದು ಚಾಕ್ ಪೀಸ್ ಇರುತ್ತಲ್ಲ, ಅದರಲ್ಲಿ ಹಿಂಗೆ ಲೈನಿಂಗ್ ಹಾಕೋಬೇಕು ಈ ಥರ.
ಈ ಥರ ಮಾರ್ಕ್ ಏನಾದ್ರು ಮಿಸ್ ಆಯ್ತಂದರೆ ನೋಡಿ ಈ ಥರ ಅಲ್ಸೋಗುತ್ತೆ. ಅದಕ್ಕೋಸ್ಕರ ನಾವು ಅದನ್ನು ಜಾಸ್ತಿ ಯೂಸ್ ಮಾಡ್ತೀವಿ. ಅದಾದಮೇಲೆ ಉಲ್ಟಾ ಮಾಡ್ಕೊಳ್ಳಿ. ಇಲ್ಲೂ ಸೇಮ್ ನೀಟಾಗಿ ವೀಲ್ ಮಾರ್ಕ್ ಕಾಣಿಸ್ತಾ ಇರುತ್ತೆ. ಆ ವೀಲ್ ಮಾರ್ಕ್ ಮೇಲೆ ನಾವು ಮಾರ್ಕ್ಗಳ ಮಾಡ್ಕೋಬೇಕು. ಈ ಥರ ಆಯಿತು ನೋಡಿ. ಬುಕ್ಕಲ್ಲಿರೋ ಥರನೇ ಹಿಂಗೆ ಹಿಂಗೆ ಬಂದು ಹಿಂಗೆ ಹೋಗಿ ಮತ್ತು ಇಲ್ಲಿ ಮತ್ತು ಇಲ್ಲಿವರೆಗೆ ಬರುತ್ತೆ. ಬುಕ್ಕಲ್ಲಿ ಈ ಥರ ಸೇಮ್ ಬಂದಿದೆ. ರೆಡಿ ಆದಮೇಲೆ ನಿಮಗೆ ತೋರಿಸ್ಕೊಡ್ತೀನಿ ಹೊಲಿಬೇಕಾದ್ರೆ. ಹೊಲ್ದಾದ್ಮೇಲೂ ಒಂದು ನಮ್ಮದು ಫಾರ್ಮಾಟ್ ಇದೆಯಲ್ಲ, ಬೊಂಬೆಗೆ ಹಾಕಿ ಫಿಟ್ಟಿಂಗು ತೋರಿಸ್ಕೊಡ್ತೀನಿ. ಮತ್ತು ಇದು ಫ್ರಂಟು, ಫ್ರಂಟ್ಗೆ ನೋಡಿ ಜಾಗ ಸಾಕಾಗ್ತಲ್ಲ, ಹಿಂಗೆ ಸ್ವಲ್ಪ ಕ್ರಾಸಾಗಿ ಹಾಕ್ಕೊಂಡು ಇಲ್ಲಿ ಇಲ್ಲಿ ಜಂಟಿಗಳು ಕೊಟ್ಕೊಳ್ಳೋಣ. ಯಾಕಂದರೆ ಬಟ್ಟೆ ಕಮ್ಮಿ ಇರೋದ್ರಿಂದ ನಾವು ಏನು ಮಾಡೋಕ್ಕಾಗಲ್ಲ, ಜಾಯಿಂಟು ಹಾಕಲೇಬೇಕು. ಹಿಂಗೆ ಕ್ರಾಸ್ ಮಾಡಬಾರ್ದು. ಏನಕ್ಕೆ ಅಂದರೆ ಲೈನಿಂಗು ಸ್ಟ್ರೈಟ್ ಇದ್ದು ಒರಿಜಿನಲ್ ಕ್ರಾಸ್ ಇದ್ದರೆ ಮೇಲ್ಗಡೆ ರಿಂಕಲ್ಸ್ ಬರುತ್ತೆ. ಎರಡು ಕ್ರಾಸ್ ಇದ್ದರೆ ರಿಂಕಲ್ಸ್ ಬರಲ್ಲ, ಎರಡು ಒಂದೇ ಥರ ಮೂವ್ಮೆಂಟ್ ಆಗುತ್ತೆ. ಅದಕ್ಕೋಸ್ಕರ ನಾವು ಬಟ್ಟೆ ಯಾವ ಥರ ಇದೆಯೋ ಅದೇ ಥರನೇ ಹಾಕಬೇಕು. ಲೈನಿಂಗ್ ಕ್ರಾಸ್ ಇದ್ದರೆ ಒರಿಜಿನಲ್ ಕ್ರಾಸ್ ಹಾಕಿ, ಒರಿಜಿನಲ್ ಅಂದರೆ ಇದು blouse ಪೀಸು. ಇಲ್ಲ ಎರಡು ಸ್ಟ್ರೈಟ್ ಆಗಿದೆ, ಎರಡು ಸ್ಟ್ರೈಟಾಗಿ ಹಾಕಿ. ಯಾವುದು ಒಂದು ಮೇ ಕಮ್ಮಿ ಕ್ರಾಸ್ ಹಾಕಿದ್ದೀವಿ ಅಂದರೆ ಅದು ರಿಂಕಲ್ಸ್ ಹಂಡ್ರೆಡ್ ಪರ್ಸೆಂಟ್ ರಿಂಕಲ್ಸ್ ಬರುತ್ತೆ. ನೋಡಿ, ಈ ಥರ ಮಾಡ್ಕೊಂಡು ಫ್ರಂಟ್ನ ನೀಟಾಗಿ ಹಿಂಗೆ ಫ್ರಂಟ್ ಶೇಪ್ ತೊಗೊಂಡ್ವಿ. ಸರಿಯಾಗಿ ಬಂದಿಲ್ಲ ನೋಡಿ, ಈ ಥರ ಅಲ್ಸ್ಬಿಡಿ. ಐರನ್ ಬಾಕ್ಸಲ್ಲಿ ಲೈಟ್ ಎಲ್ಲಿರಬೇಕು. ಈ ಥರ ರೌಂಡ್ ನೆಕ್ಕು. ಇದು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಮುಖಾಂತರ ಇನ್ನೊಬ್ರಿಗೆ ಹೆಲ್ಪ್ಫುಲ್ ಆಗಲಿ. ಓಕೆನಾ? ಡನ್.